ಒಂದು ಊರಿನಲ್ಲಿ ಒಂದು ಕೋಳಿ ಇತ್ತು. ಅದಕ್ಕೆ ಎರಡು ಮರಿಗಳಿದ್ದವು. ಒಂದು ಮರಿಗೆ ಕೆಂಪು ಮರಿ, ಇನ್ನೊಂದು ಮರಿಗೆ ಹಳದಿ ಮರಿ ಎಂದು ಹೆಸರಿಡಲಾಗಿತ್ತು. ಹಳದಿ ಮರಿ ಹಳದಿ ಇರುವ ಆಹಾರವನ್ನು ತಿನ್ನುತ್ತಿತ್ತು. ಕೆಂಪು ಮರಿ ಕೆಂಪು ಇರುವ ಆಹಾರವನ್ನು ಹುಡುಕಿ ತಿನ್ನುತ್ತಿತ್ತು. ಒಂದು ದಿನ ಕೆಂಪು ಮರಿ ಹಸಿರು ಗಿಡದಲ್ಲಿ ಕೆಂಪು ಮೆಣಸಿನಕಾಯಿಯನ್ನು ತಿಂದಿತು. ಕೆಂಪು ಮರಿ ಬಾಯಿ ಖಾರ ಆಗಿ ಅಳತೊಡಗಿತು. ಇದನ್ನು ಗಮನಿಸಿದ ಹಳದಿ ಕೋಳಿಮರಿ, ನೀನು ಏಕೆ ಅಳುತ್ತಿರುವೆ ಎಂದು ಕೇಳಿತು. ಆಗ ಕೆಂಪು ಕೋಳಿಮರಿ, ಹಸಿರು ಗಿಡದಲ್ಲಿ ಕೆಂಪು ಮೆಣಸಿನಕಾಯಿ ತಿಂದಿದ್ದೇನೆ, ಅದಕ್ಕೆ ನನಗೆ ಖಾರ ಆಗಿದೆ ಎಂದು ಪುನಃ ಅಳತೊಡಗಿತು. ಆಗ ಹಳದಿ ಕೋಳಿ ಮರಿಯು ತನ್ನ ತಾಯಿ ಬಳಿ ಹೋಗಿ ಕೆಂಪು ಕೋಳಿ ಮರಿಗೆ ಖಾರ ಆಗಿರುವ ವಿಷಯವನ್ನು ಹೇಳಿತು. ಇದನ್ನು ಕೇಳಿದ ಕೋಳಿಯು ಹಳದಿ ಬಣ್ಣದ ಸಿಹಿ ಬೂಂದಿ ಕಾಳುಗಳನ್ನು ತಿನ್ನಲು ತಂದು ಕೊಟ್ಟಿತು. ಆಗ ಕೆಂಪು ಮರಿ ಸಿಹಿ ಬೂಂದಿ ಕಾಳುಗಳನ್ನು ತಿಂದು ಅಳುವುದನ್ನು ನಿಲ್ಲಿಸಿತು. ಆಗ ತಾಯಿ ಕೋಳಿ ಮರಿ ಈ ಎರಡು ಮರಿಗಳನ್ನು ತನ್ನ ಕೋಳಿ ರೆಕ್ಕೆಯಿಂದ ಅಪ್ಪಿಕೊಂಡಿತು. ವಿಡಿಯೋ ವೀಕ್ಷಿಸಿದ ತಮಗೆ ಅಭಿನಂದನೆಗಳು.